ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನೆಲ್ ಎಸ್ ಎಂ ಬಿ ಇಂಡಿಯನ್ಸ್ಗೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಅಂದರೆ ಕೋಳಿ ಮರಿಗಳನ್ನು ಇಲ್ಲಿ ನೋಡಿ, ಇಲ್ಲಿ ಮರಿಗಳು ತಂದು ಬಿಟ್ಟಿದ್ದಾರೆ ಅವರು. ಹಾಗಾಗಿ ನಾವು ನಿಮಗೆ ಇವತ್ತೇ ಕೋಳಿ ಮರಿಗಳನ್ನು ಹೇಗೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅಥವಾ ಅದನ್ನು ಹೇಗೆ ಸಾಕಬೇಕು, ಅದಕ್ಕೆ ಫುಡ್ ಏನು ಕೊಡಬೇಕು, ಅದೆಲ್ಲದ್ರ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ಕೊಡಲಿದ್ದೇವೆ ವೀಕ್ಷಕರೇ. ಹಾಗಾದರೆ ಬನ್ನಿ ಪಡೆದುಕೊಳ್ಳೋಣ ಕೋಳಿ ಸಾಕಾಣಿಕೆ ಬಗ್ಗೆ.
Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh.
ವೀಕ್ಷಕರೇ, ಇವತ್ತು ಕೋಳಿ ಸಾಕಾಣಿಕೆ ಬಗ್ಗೆ ನಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ನಮ್ಮ ಜೊತೆಗಿದ್ದಾರೆ ಇವರು ಖಯೂಮ್ ಶೇಖ್ ಅವರು.
ಖಯ್ಯೂಮ್ ಶೇಖ್.
ಅವರು ಇದಕ್ಕೆ ಬಂದಿದ್ದೇವೆ ನಾವು ನಿಮಗೆ ನಮ್ಮ ಚಾನೆಲ್ ಎಸ್ ಎಂ ಇಂಡಿಯನ್ಸ್ಗೆ. ಇವತ್ತು ಕೋಳಿ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ? ಅಂದರೆ ಕೋಳಿ ಮರಿಗಳನ್ನು ಹೇಗೆ ಸೆಲೆಕ್ಟ್ ಮಾಡಬೇಕು ಅಥವಾ ಎಲ್ಲಿಂದ ತರಬೇಕು ಅದ್ರ ಬಗ್ಗೆ, ಇವತ್ತು ಎಷ್ಟು ದಿನದ ಮರಿ ತರಬೇಕು,
ಸೆಲೆಕ್ಟ್ ಸೆಲೆಕ್ಟ್ ಏನೇ ಇಲ್ಲ, ಇದು ಇದು ಈಗ ಕಂಪ್ನಿಯಿಂದನೇ ಆರ್ಡರ್ ಕಂಪ್ನಿಯಿಂದನೇ ಬರುತ್ತೆ ಇದು.
ಜೋರು
ಅವರಿಗೆ ಆರ್ಡ್ರ್ ಮಾಡಿದ್ರೆ ಈಗ ಎರಡು ಮೂರು ಕಂಪ್ನಿ ಇದೆ ಇಲ್ಲಿ, ನ್ಯೂಟ್ರಿ ಮತ್ತು ಯಾರಾನ ಅಂತ.
ನ್ಯೂಟ್ರಿ ಮತ್ತು ಯಾರನ್ನ?
ನಾವೆಲ್ಲ ಯಾರಾನ ಎರಡು ಕಂಪ್ನಿ ಫೇಮಸ್ ಇದೆ ನಮ್ಮ ನಮ್ಮ ಸೈಡೆಲ್ಲ.
ಹ್ಞೂ
ಈಗ ನಾವು ತರಿಸೋದು ಮುಂಚೆನೇ ನ್ಯೂಟ್ರಿ ಮರಿನೇ ತರಿಸ್ತಾ ಇದ್ದಾರೆ.
ಹೌದಾ
ಫೀಡು ಅವ್ರದ್ದೇ, ಮರಿನೂ ನ್ಯೂಟ್ರಿ ಅವ್ರದ್ದೇ, ಕಂಪ್ನಿಯವರೇ ಕೊಡ್ತಾರೆ. ಏನದು ಫೋರ್ಟಿ ಫ ತರ್ಟಿ ಫೈವ್ ಈ ಕ್ಲೈಮೇಟ್ ಪ್ರಕಾರ ಒಂದು ತರ್ಟಿ ಏಯ್ಟ್ ಡೇಸ್ ಬರುತ್ತೆ ಇದು.
ಹೌದಾ?
ತರ್ಟಿ ಏಯ್ಟ್ ಡೇಸಿಗೆ ಸೆವೆಂಟಿ ಪ್ಯಾಕ್ ಇದು ಬೇಕಾಗುತ್ತೆ ಮ feed.
Seventy packs feed ಬೇಕಾಗುತ್ತೆ.
Seventy five fifty K fifty K ಜಿದು seventy pack.
Fifty K G seventy five pack ಬೇಕಾಗುತ್ತೆ.
ಅದ್ರಾಗೆ ಅದರೊಳಗೆ ಮೂರು ನಮೂನೆ ಇರುತ್ತೆ, ಸ್ಟಾ ಫ್ರೀ ಸ್ಟಾರ್ಟರ್, ಸ್ಟಾರ್ಟರ್, ಫಿನಿಷರ್ ಅಂತ.
ಹಾಂ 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 ಹೌದಾ?
ಹಾಂ, ಫಿನಿಷರ್ ಅಂತ ಇರುತ್ತೆ. ಒಳಗೆ ಫೈ ಫಸ್ಟಿಗೆ ಸ್ಟಾರ್ಟರ್, ಫ್ರೀ ಸ್ಟಾರ್ಟರ್ದೇ ಸಣ್ಣ ಮರಿ ತಂದಾಗ ಅವರಿಗೆ ಫ್ರೀ ಸ್ಟಾರ್ಟರ್ ಅಂತ ಸ ಒಂದು ಪೌಡರ್ ಸ ಫೀಡ್ ಸಿಗುತ್ತೆ. ಅದು ಅದು ಒಂದು ಫೈವ್ ಡೇಸ್ ಬರುತ್ತೆ, ಒಂದು ಫೈವ್ ಪ್ಯಾಕೆಟ್.
ಹ್ಞೂ ಹ್ಞೂ
ಅದು ಫೈವ್ ಡೇಸ್ ನಂತರ ಮತ್ತು ಫ್ರೀ ಸ್ಟಾರ್ಟರ್ ಅಂತ ಬರುತ್ತೆ. ಈಗ ಹಾಕಿದ್ದೆಲ್ಲ ಫ್ರೀ ಸ್ಟಾರ್ಟ್ರೇ ಇದೆಲ್ಲ.
ಹ್ಞೂ ಹ್ಞೂ
ಈಗ ಫ್ರೀ ಸ್ಟಾರ್ಟರ್ ಮುಗಿದ್ಕೊಳ್ಳೆ ಆಮೇಲೆ ನೆಕ್ಸ್ಟ್ ಸ್ಟೆಪ್ ಫಿನಿಷರ್ ಬರುತ್ತೆ.
ಹಾಂ ಹಾಂ
Five pack five packet starter, free starter ಬರುತ್ತೆ. ಆಮೇಲೆ ಟ್ವೆಂಟಿ ಫೈವ್ ಪ್ಯಾಕೆಟ್ ಇದು ಬರುತ್ತೆ, ಫಾರ್ಟಿ ಪ್ಯಾಕೆಟ್ ಫಿನಿಷರ್ ಬರುತ್ತೆ.
ಹಾಂ seventy packet ಬೇಕಾಗುತ್ತೆ.
Total seventy packet, seventy packet. ಹ್ಞೂ
ಇವಾಗ ನೀವು ಮರಿಗಳು ತರಿಸಿದ್ರಲ್ಲ, ಇದು ಎಷ್ಟು ದಿನದ ಮರಿಗಳಿರ್ತಾವೆ ನೀವು ತರಿಸಿದವಾಗ?
ಹೌದು, ಇದು ಫಸ್ಟ್ ದಿನದ್ದೇ ಮರಿ ಇದು, ಜಸ್ಟ್ ಒಂದು ದಿನದ್ದೇ ಮರಿ ಇರ್ತದೆ.
ಒಂದು ದಿನದ ಮರಿಗಳಿರುತ್ತೆ. ಹಾಂ ಹಾಂ ಅಂದರೆ ನೀವು ಅಲ್ಲಿಂದ ಮರಿ
ಕಂಪನಿಯವರು ಆರ್ಡ್ರ್ ಕೊಟ್ಟಾಗನೇ ಅವರು ರೆಡಿ ಮಾಡ್ತಾರೆ ಮರಿ, ಆವಾಗೇ ಆಟೋಮೆಟಿಕ್ ತಂದು ಬಿಡ್ತಾರೆ ಅದು.
ಹೌದಾ?
ಆರ್ಡ್ರ್ ಕೊಟ್ಟಾಗ ಅವರು ರೆಡಿ ಮಾಡಿ ಕಳಿಸ್ತಾರೆ.
ಹಾಂ ಹಾಂ ಇವಾಗ ನೀವು ಮರಿಗಳನ್ನ ತರ್ತೀರಲ್ಲ, ಮರಿಗಳನ್ನ ತರೋಕ್ಕಿಂತ ಮುಂಚೆನೇ ನೀವು ಶೆಡ್ಡಲ್ಲಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೇನಲ್ಲ?
ಹ್ಞೂ ಹೌದು, ಎಲ್ಲ ಕ್ಲೀನ್ ಮಾಡಿ ಕೊಬ್ಬಟ್ಟೆ ಈ ಕೊಬ್ಬಟ್ಟೆಲ್ಲ ಕೊಬ್ಬಟ್ಟು ಹಾಸಿ.
ಎಲ್ಲ ಇದೆಲ್ಲ ಹಾಕಿ ಹಾಂ
ಹೌದು, ಮತ್ತು ಇದರೊಳಗೆ ಫಸ್ಟಿಗೆ ಕೊಬ್ಬಟ್ಟು ಹಾಸೋಕೆ ಮುಂಚೆ ಬ್ಲೀಚಿಂಗ್ ಪೌಡ್ರು ಸುಣ್ಣ ಎಲ್ಲ ನೆಲಕ್ಕೆ ಇದು ಸಾರಿಸ್ಕೊಳ್ತಾರೆ.
ನೆಲಕ್ಕೆ ಸಾರಿಸ್ಕೋಬೇಕಾಗುತ್ತೆ. ಬ್ಲೀಚಿಂಗ್ ಪೌಡ್ರು ಸುಣ್ಣ ಎಲ್ಲ ನೆಲಕ್ಕೆ ಸಾರಿಸ್ಕೊಂಡು ಅದ್ರ ಮೇಲೆ ಕೊಬ್ಬಟ್ಟು ಹಾಕ್ತೀರಾ?
ಸಾರಿಸ್ಕೊಂಡು ಹಾಂ, ಕೊಬ್ಬಟ್ಟು ಹಾಕ್ತೇವೆ.
ಕೊಬ್ಬಟ್ಟು ಹಾಕಿ ಲೈ ಲೈಟೆಲ್ಲ ಸೆಟ್ ಮಾಡಿ ಇಡ್ತೀರಾ?
ಹಾಂ, ಇವೆಲ್ಲ ಲೈಟ್ ಬೇಕೇ ಬೇಕಾಗತ್ತೆ, ಲೈಟ್ ಆಗುತ್ತೆ.
ಹಾಂ ಹಾಂ
ಮತ್ತು ಇಲ್ಲಿ ಫಸ್ಟಿಗೆಲ್ಲ ಪ್ಲಾಸ್ಟಿಕ್ ಫುಲ್ ಕವರ್ ಆಗಿತ್ತು ಇದಕ್ಕೆಲ್ಲ. ಈಗ ತೆಗ್ದೀನಿ ನಾನು, ಈಗ ಮರಿ ದೊಡ್ಡ ಆಯ್ತಲ್ಲ, ಮರಿ ದೊಡ್ಡ ಒಂದು ten day ten twelve days ಆದ ಕೂಡಲೇ ಪ್ಲಾಸ್ಟಿಕ್ ಅವಶ್ಯಕತೆ ಇರೋಲ್ಲ, ಹಾಗೆ ನಾರ್ಮಲಾಗಿ ಇಡ್ಬೋದು.
ಹಾಂ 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 ಹಾಂ
ಸ್ಟಾರ್ಟಿಂಗ್ ಮರಿ ಇದ್ದಾಗ ಫುಲ್ ಪ್ಯಾಕ್ ಮಾಡಬೇಕಾಗತ್ತೆ, ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕಾಗತ್ತೆ ಸಣ್ಣ ಮರಿ ಇದ್ದಾಗ.
ಹೌದಾ? ಹ್ಞೂ ಹ್ಞೂ ಅಂದರೆ ನೀವು ಮರಿಗಳನ್ನ ಡೈರೆಕ್ಟ್ ಅವರೇ ತಂದು ಕೊಡ್ತಾರಾ ನಿಮಗೆ?
ಹೌದು, ಇಲ್ಲಿ ಏಜೆಂಟ್ ಇರ್ತಾರಲ್ಲ ಅವರೇ, ಇದು ಅವರು ಅವ್ರಿಗೆ ಕೊಟ್ಟಿರ್ತಾರೆ ಅವರು.
ಹಾಂ, ಹೌದಾ?
ಹ್ಞೂ
ಅವರೇ ತಂದು ಇಲ್ಲಿ ಮರಿಗಳನ್ನ ಬಿಟ್ಟು ಹೋಗ್ತಾರೆ ನಿಮಗೆ.
ಹ್ಞೂ ಹ್ಞೂ ತಂದು ಕೊಡ್ತಾರೆ ಡೀಲರ್.
ನೀವು ಮರಿಗಳು ಬಿಟ್ಟು ಹೋದ ಕೂಡಲೇ ಅದು ಫ್ರೀ ಸ್ಟಾರ್ಟರ್ ಅಂತ ಏನು ಹೇಳಿದ್ರಿ, ಅದು ಫುಡ್ ಹಾಕ್ತೀರ ಅದಕ್ಕೆ?
ಹೌದು, ಫುಡ್ ಅವರೇ ಕೊಡ್ತಾರೆ ಅವರು, ಕಂಪ್ನಿಯವರೇ.
ಹಾಂ ಹಾಂ ಮತ್ತು ನೀವೇನಾದರೂ ವ್ಯಾಕ್ಸಿನ್ ಏನಾದರೂ ಹಾಕ್ತೀರ ಅದಕ್ಕೆ?
ಹೌದು, ವ್ಯಾಕ್ಸಿನ್ ಮಾಡ್ತೇವೆ.
ಯಾವ ವ್ಯಾಕ್ಸಿನ್ ಹಾಕ್ತೀರಿ ನೀವು ಸಾಮಾನ್ಯವಾಗಿ? ಎಷ್ಟು ದಿನಕ್ಕೆ ಹಾಕ್ತೀರಿ ತಂದಿದ್ದು? ಎಷ್ಟು ದಿನಕ್ಕೆ?
ತಂದಿದ್ದು ಏಯ್ಟ್ ಡೇಸಿಗೆ ಒಂದು ವ್ಯಾಕ್ಸಿನ್ ಆಗುತ್ತೆ, ಎಂಟು ದಿನಕ್ಕೆ ಒಂದು ಫಸ್ಟ್ ವ್ಯಾಕ್ಸಿನ್.
ಎಂಟು ದಿನಕ್ಕೆ ಒಂದು ವ್ಯಾಕ್ಸಿನ್. ಹಾಂ ಹಾಂ
ಆಮೇಲೆ ಫಸ್ಟು ಸೆಕೆಂಡ್ ವೀಕ್ ಸೆಕೆಂಡ್ ವೀಕಿಗೆ ಮತ್ತೊಂದು ವ್ಯಾಕ್ಸಿನ್ ಆಗುತ್ತೆ, ಎರಡನೇ ವ್ಯಾಕ್ಸಿನ್.
ಸೆಕೆಂಡ್ ವೀಕಿಗೆ ಮತ್ತೆ ಎರಡನೇ ವ್ಯಾಕ್ಸಿನ್.
ಥರ್ಡ್ ವೀಕಿಗೆ ಮೂರನೇ ವ್ಯಾಕ್ಸಿನ್, ಮುಗೀತು.
ಹಾಂ, ಅದ್ರ ನಂತರ ಥರ್ಡ್ನೇ ಥರ್ಡ್ ವೀಕಿಗೆ ಮೂರನೇ ವ್ಯಾಕ್ಸಿನ್.
ಹಾಂ, ಇಲ್ಲ, ಹಾಂ,
ಅದ್ರ ನಂತರ ಇದಕ್ಕೆ ಮಾರ್ಕೆಟಿಗೆ ಹೋಗ್ಲಿಕ್ಕೆ ರೆಡಿ ಆಗುತ್ತೆ. ಅಂದರೆ ಫಸ್ಟ್ ವ್ಯಾಕ್ಸಿನ್ ಎಷ್ಟನೇ ದಿನಕ್ಕೆ ಅಂತ ಹೇಳಿದ್ರಿ? ಫಸ್ಟ್ ವೀಕಲ್ಲಿ, ಏಯ್ಟ್ ಡೇಸಲ್ಲಿ.
ಏಯ್ಟ್ ಡೇಸ್ ಆಗುತ್ತೆ, ಏಯ್ಟ್ ಡೇಸಿಗೆ.
ಹಾಂ ಹಾಂ ಸರಿ ಸರಿ.
ಹ್ಞೂ, ತಂದಿದ್ದು ವಾರನ ನೆಕ್ಸ್ಟ್ ಸೇಮ್ ಅದೇ ದಿನಕ್ಕೆ ಮಾಡಬೇಕಾಗುತ್ತೆ. ಈಗ ಈಗ ನಂಗೆ ನಂಗೆ ಬಂದಿದ್ದು ಸ್ಯಾಟರ್ಡೆ ಬಂದಿದೆ ಇದು.
ಸೇಮ್ ಅದೇ ದಿನಕ್ಕೆ ಎಂಟು ದಿನದ ನಂತರ. ಹಾಂ,
ನಾನು ಸ್ಯಾಟರ್ಡೆ ದಿನವೇ ಇಲ್ಲ ಸ ಫ್ರೈಡೇ ನೈಟ್ ಮಾಡಿದ್ದೆ ನಾನು ಇದು, ಫ್ರೈಡೇ ನೈಟ್.
ಫ್ರೈಡೇ ನೈಟ್ ಮಾಡಿದ್ದೀರಾ. ಯಾವ ರೀತಿ ಕೊಡ್ತೀರಾ ನೀವು ವ್ಯಾಕ್ಸಿನ್ ಅದಕ್ಕೆ?
ನಾನು ಈಗ ಅಮೂಲ್ಯ ಹಾಲು ಪೌಡ್ರ್ ಇರುತ್ತಲ್ಲ, ಸ್ವಲ್ಪ ಸ್ವೀಟ್ ಇರುತ್ತಲ್ಲ ಅದು, ಇದು ಸ್ವಲ್ಪ ಟೇಸ್ಟ್ ಆಗಲ್ಲ.
ಹಾಂ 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 ಹಾಂ
ನೀರು ಕುಡಿದ್ರೆ ಬೇಗ ಇದು ಇದು ಆಗಲ್ಲ, ಖಾಲಿ ಮಾಡಲ್ಲ.
ಹಾಂ ಹ್ಞೂ
ಆವಾಗ ಇದಕ್ಕೆ ಸ್ವಲ್ಪ ಸ್ವೀಟೆಲ್ಲ ಹಾಲು ಹಾಲು ಪೌಡ್ರ್ ಏನಾರು ಹಾಕಿದರೆ ಸ್ವಲ್ಪ ಸ್ವೀಟ್ ತಿನ್ನಲಿಕ್ಕೂ ಬೇಗ ಖಾಲಿ ಮಾಡಿಬಿಡುತ್ತೆ, ಜಾಸ್ತಿ ಹೊತ್ತು ಬಿಡೋಂಗಿಲ್ಲ ಆಗತ್ತೆ ಅದು.
ಹಾಂ ಅಂದರೆ ಹಾಲು ಪೌಡ್ರನ್ನ ನೀರಲ್ಲಿ ಮಿಕ್ಸ್ ಮಾಡಿ ಈ ಫೀಡ್ ಡ್ರಿಂಕರ್ಸ್ ಇರುತ್ತಲ್ಲ ಅದರಲ್ಲಿ ಹಾಕಿಬಿಡ್ತೀರ?
ನೀರು ಮಾಡಿ ಡ್ರಿಂಕರಲ್ಲಿ. ಹಾಂ, ಹೌದು ಹೌದು ಹೌದು.
ಹಾಂ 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 ಅಂದರೆ ಎಷ್ಟು ವ್ಯಾಕ್ಸಿನ್ ಹಾಕಬೇಕಾಗುತ್ತೆ?
ಎಷ್ಟು ವ್ಯಾಕ್ಸಿನ್ ಅಲ್ಲ, ಅದು ಅವರು ಕಂಪ್ನಿಯಿಂದ ಇದರಿಂದನೇ ಮ ಶಾಪಲ್ಲಿ ಸಿಗುತ್ತೆ ಅದು. ತೌಸಂಡ್ ಮರಿ ಅಂತ ಹೇಳಿದ್ರೆ ಅವರಿಗೆ ಅವರು ಎಷ್ಟೊಂದು ಬಾಟ್ಲೇ ಕೊಡ್ತಾರೆ ಅದು.
ಹೌದಾ? ತೌಸಂಡ್ ಮರಿ. ಹಾಂ,
ಅದು ನೀರಲ್ಲಿ ಮಿಕ್ಸ್ ಮಾಡಿ ಒಂದು ಒಂದೊಂದು ಮರಿಗೆ ಒಂದು ಕಾಲು ಲೀಟ್ರ್ ಲೆಕ್ಕದಲ್ಲೇ ಇಡಬೇಕಾಗತ್ತೆ ಒಂದೊಂದು ಡ್ರಿಂಕರಲ್ಲಿ.
ಹೌದಾ? ಹಾಂ ಹಾಂ ಹೌದಾ?
ಹಾಂ
ಅಂದರೆ ತ್ರೀ ಟೈಮ್ಸ್ ಕೊಡ್ಬೇಕಂತ ಹೇಳಿದ್ರಲ್ಲ ವ್ಯಾಕ್ಸಿನ್ ಅಥವಾ ಔಷಧಿ ಕೊಡ್ಬೇಕಂತ ಹೇಳಿದ್ರಲ್ಲ, ತ್ರೀ ಟೈಮ್ಸ್ ಸೇಮ್ ಔಷಧಿನಾ ಅಥವಾ ಬೇರೆ ಬೇರೆ ಔಷಧಿನಾ?
ಹಾಂ, ಇಲ್ಲ, ಅದು ಚೇಂಜ್ ಆಗುತ್ತೆ ಮರಿಗೆ ಚೇಂಜ್. ಈ ಮರಿಗೆ ನೆಕ್ಸ್ಟ್ ಬರೋದು ಸ್ವಲ್ಪ ದೊಡ್ಡದು ಬರುತ್ತೆ ವ್ಯಾಕ್ಸಿನ್, ನೆಕ್ಸ್ಟ್ ಅದಕ್ಕೂ ಬರೋದು ಮತ್ತೊಂದು ಸ್ವಲ್ಪ ದೊಡ್ಡದು ಬರುತ್ತೆ.
ಹಾಂ ಹಾಂ ಅಂದರೆ ಪವರ್ ಸ್ವಲ್ಪ ಚೇಂಜ್ ಇರುತ್ತೆ, ಪವರ್ ಸ್ವಲ್ಪ ಜಾಸ್ತಿ ಇರುತ್ತೆ.
ಹೌದು, ಅದಕ್ಕೆ ಹ್ಞೂ ಬೆಳೆದು ಮರಿ ದೊಡ್ಡಾಗಿರುತ್ತಲ್ಲ, ಸ್ವಲ್ಪ ಅವರಿಗೆ ಹೆವಿ ಬೇಕಾಗುತ್ತೆ ಅವಾಗ.
ಹಾಂ ಹಾಂ ಹ್ಞೂ ಸರಿ ಸರಿ. ಮತ್ತು ನೀವು ಫುಡ್ ಹಾಕ್ತಿರಲ್ಲ, ಸ್ಟ ಫ್ರೀ ಸ್ಟಾರ್ಟರ್ ಅಂತ ಹೇಳಿದ್ರಲ್ಲ, ಅದು ಎಷ್ಟು ದಿನದವರೆಗೆ ಫ್ರೀ ಸ್ಟಾರ್ಟರ್ ಹಾಕ್ತೀರಾ?
ಹ್ಞೂ ಹೌದು
ಅದ್ರ ನಂತರ ಮತ್ತೆ ಸ್ಟಾರ್ಟರು?
ಹೌದು, ಅದು ಒಂದು ಫೈವ್ ಡೇಸ್ ಬರುತ್ತೆ ಸ್ಟಾರ್ಟರ್. ಫೀಡಿಂಗ್ ಡಿಪೆಂಡ್ ಅಪಾನ್ ಮರಿ ಮೇಲೆ.
ಹಾಂ
ಮರಿ ಯಾವಾಗ ಫೀಡಿಂಗ್ ಜಾಸ್ತಿ ಆಗುತ್ತಾ ಅದು ಬೇಗ ಬೇಗ ಖಾಲಿ ಆಗುತ್ತೆ.
ಹಾಂ ಹಾಂ
ಈಗ ಕ್ಲೈಮೇಟ್ ಕೋಲ್ಡ್ ಕ್ಲೈಮೇಟ್ ಇರುತ್ತಲ್ಲ, ಈಗ ಫೀಡಿಂಗ್ ಭಾಳ ಫಾಸ್ಟ್ ಆಗುತ್ತೆ ಈ ಟೈಮ್ ಈ ಕ್ಲೈಮೇಟಲ್ಲಿ.
ಹ್ಞೂ ಹ್ಞೂ
ಅದು ನಮ್ಮದೆಲ್ಲ ಫೋರ್ ಫೈವ್ ಡೇಸಲ್ಲೇ ಬಂದ್ಬಿಡುತ್ತೆ. ಇಲ್ಲ ಒಬ್ಬೊಬ್ರು ಏಯ್ಟ್ ಡೇಸ್ ನೈನ್ ಡೇಸ್ ಹಿಂಗೆಲ್ಲ ಬರ್ತದೆ.
ಹೌದಾ?
ನಂದೊಂದು ಫೋರ್ ಫೈವ್ ಡೇಸಲ್ಲಿ
ಫೋರ್ ಫೈವ್ ಡೇಸಲ್ಲಿ ಇದಾಗ್ಬಿಡುತ್ತೆ,
ಫ್ರೀ ಸ್ಟಾರ್ಟ್ರ್ ನಮ್ಮದು ಇದು ಖಾಲಿ ಆಗುತ್ತೆ.
ಫ್ರೀ ಸ್ಟಾರ್ಟರ್ ಖಾಲಿ ಆಗಿಬಿಡುತ್ತೆ.
ಹ್ಞೂ
ಓ, ನೀವು ತಂದಿದ್ದಷ್ಟು ಇದು ಖಾಲಿ ಆಗಬೇಕು ಅಂತ
ಹೌದೌದು, ಅದು ಕ್ಲಿಯರ್ ಕ್ಲಿಯರೇ ಮಾಡಬೇಕಾಗತ್ತೆ. ಅವ್ರಿಗೆ ಒಂದು ಪ್ಯಾಕೇಜ್ ಅವ್ರದ್ದು ಒಂದು ಇದೇ ಇದೆ ಅವ್ರದ್ದು.
ಫ್ರೀ ಸ್ಟಾರ್ಟರು. ಹಾಂ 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 ಅಂದರೆ ಅವ್ರದ್ದು ಪ್ಯಾಕೇಜ್ ಇರುತ್ತೆ, ಇಷ್ಟು ಫ್ರೀ ಸ್ಟಾರ್ಟರ್ಸ್ ಆಗಬೇಕು, ಇಷ್ಟು ಸ್ಟಾರ್ಟರ್ಸ್ ಆಗಬೇಕು ಅಂತ ಹೇಳಿ.
ಹಾಂ, ಇಷ್ಟಿಗೆ ಇಷ್ಟು. ಹಾಂ, ಹೌದೌದು ಹೌದೌದು.
ಹಾಂ ಹಾಂ ಆ ರೀತಿ
ಅಂದರೆ ನಮ್ಮ ಬೆನಿಫಿಟ್ ಆ ಲೆಕ್ಕದಲ್ಲಿ ಇರುತ್ತೆ ನಮಗದು.
ಹಾಂ ಹಾಂ ಆ ರೀತಿಯಲ್ಲಿ ಮೆಚೂರ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಹಾಂ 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 ಅಂದರೆ ಅದಕ್ಕೆ ಇಂತಿಷ್ಟು ದಿನನೇ ಹಾಕಬೇಕಂತ ಇಲ್ಲ, ಅದು ಖಾಲಿ ಮಾಡೋಷ್ಟು ಎಷ್ಟು ಬೇಗ ಖಾಲಿ ಮಾಡುತ್ತೆ ಅಷ್ಟು ಬೇಗ ನಾವು ಬೇರೆ ಫೀಡನ್ನು ಸ್ಟಾರ್ಟ್ ಮಾಡ್ಬೋದು.
ಇಲ್ಲ ಇಲ್ಲ, ಹಾಂ ಹಾಂ, ಹೌದು, ಹಾಂ, ಅಷ್ಟೇ ಸ್ಟಾರ್ಟ್ ಮಾಡ್ಬೋದು.
ಆ ರೀತಿ ಆ ರೀತಿ ಆ ರೀತಿ. ಹಾಂ ಹಾಂ ಸಾಮಾನ್ಯವಾಗಿ ಕೋಳಿ ಮರಿಗಳಲ್ಲಿ ಕಾಣಿಸ್ಕೊಳ್ಳುವಂಥ ರೋಗ ಯಾವುದಂತ ಹೇಳ್ತೀರಾ?
ಇದಕ್ಕೆ ವೈರಸ್ ಅಂತ ಬರುತ್ತೆ, ಬಾಕಿದು ಸಣ್ಣ ಪುಟ್ಟ ಬರುತ್ತೆ ವೈರಸ್ಸು.
ಹಾಂ,
ಮತ್ತು ಅದಕ್ಕೆ ಡ ಇದು ಸ್ಟಮಕ್ಕು ತೆಳು ಸಂಡಾಸ್ ಮಾಡೋದು, ಡ ಇದು ಡಿಸೆಂಟ್ರಿ ಎಲ್ಲ ಬರುತ್ತಲ್ಲ, ಅದು ಲೂಸ್ ಮೋಷನಲ್ಲಿ ಬರುತ್ತೆ.
ಲೂಸ್ ಮೋಷನ್ ಎಲ್ಲ.
ಬಟ್ ಸಣ್ಣ ಪುಟ್ಟ ಬರುತ್ತೆ. ಅದು ಮೇನ್ ವೈರಸ್ ಅಂದರೆ ಮೇನ್ ವೈರಸ್ ಅಂತ ಬರುತ್ತೆ. ಅದು ಬಂದರೆ ಮರಿ ಸಿಕ್ಕಾಪಟ್ಟೆ ವೀಕಾಗಿ ಬೆಳೆಯೋದೇ ಇಲ್ಲ.
ಅದಕ್ಕೆ ಉಪಾಯ ಏನು?
ಅದಕ್ಕೆ ಉಪಾಯ ಅಂದರೆ ಮೆಡಿಸಿನ್ ಮೆಡಿಸಿನ್ ಇದೆ, ಅದಕ್ಕೆ ಮೆಡಿಸಿನ್ ಸಿಗುತ್ತೆ ಮಾರ್ಕೆಟಲ್ಲಿ.
ಮೆಡಿಸಿನ್ ಸಿಗುತ್ತಲ್ಲ? ಹಾಂ ಹಾಂ
ಅದೇನು ಮರಿಗೆ ಸ್ವಲ್ಪ ಎಫೆಕ್ಟ್ ಭಾಳ ಆಗುತ್ತೆ, ಅದು ಎವರೇಜ್ ತೆಗಿಯೋಕ್ಕಾಗಲ್ಲ.
ಹಾಂ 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 ಅಂದರೆ ನಾವು ನೀವು ಹೇಳಿದ ಪ್ರಕಾರ ತ್ರೀ ವ್ಯಾಕ್ಸಿನ್ಸ್ ಇರುತ್ತೆ ಅಂತ ಹೇಳಿದಲ್ಲ, ಅದನ್ನು ಟೈಮ್ ಟು ಟೈಮ್ ಹಾಕ್ತಾ ಇದ್ದರೆ ಈ ರೀತಿ ಏನು ಪ್ರಾಬ್ಲಮ್ ಬರೋದಿಲ್ವಾ?
ಹ್ಞೂ ಇಲ್ಲ, ಹಂಗೆ ಬರುತ್ತೆ ಅದು, ಆಮೇಲೆ ಲಾಸ್ಟ್ ಲಾಸ್ಟಿಗೆ ಬಂದೇ ಬರುತ್ತೆ ಅದು. ಆ ವ್ಯಾಕ್ಸಿನ್ ಅಂದರೆ ಈ ಸಣ್ಣ ಮರಿಗೆ ಅದು ಆ ಟೈಮಿಗೆ ಬರಬಾರ್ದು ಅಂತ ಲಾಸ್ಟ್ ಲಾಸ್ಟಿಗೆ ಅದು ಈಗ ಕ್ಲೈಮೇಟ್ ಸ್ವಲ್ಪ ಮೂಮೆಂಟ್ ಚೇಂಜ್ ಆತಂದರೆ, ಒನ್ ಟೈಪ್ ಮಳೆ, ಒನ್ ಟೈಪ್ ಸ್ವಲ್ಪ ಏನಾರು ಇದಾಯ್ತಂದರೆ ಅವಾಗ ಸ್ವಲ್ಪ ಅಟ್ಯಾಕ್ ಇದು ಆಗುತ್ತೆ, ಎಫೆಕ್ಟ್ ಬೀಳುತ್ತೆ ಮರಿ ಮೇಲೆಲ್ಲ.
ಹಾಂ ಹ್ಞೂ ಹ್ಞೂ ಸರಿ ಸರಿ. ಇವಾಗ ನೀವು ತಂದಿದ್ದ ಮರಿಗಳು ಫುಲ್ ಮೆಚೂರ್ ಆಗಿ ಮಾರ್ಕೆಟಿಗೆ ಹೋಗಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ ನಿಮಗೆ?
ಇದು ಈಗ ಎಲ್ಲ ನೋಡಿದ್ರೆ ಈಗ ಹೇಳ್ತಾರೆ ಸುಮಾರು ಕೆಲವರಿಗೆ ಈಗ ಕೋಲ್ಡ್ ಟೈಮಿಗೆ ಒಂದು ಮೂವತ್ತು ಥರ್ಟಿ ಸಿಕ್ಸ್ ಡೇಸ್ ಬೇಕಾ, ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಡೇಸಲ್ಲಿ ಖಾಲಿ ಆಗಿಬಿಡುತ್ತೆ ಈಗ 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 ಈ ಕ್ಲೈಮೇಟಲ್ಲಿ.
ಹಾಂ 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 ಹೌದಾ?
ಬಾಕಿ ಕ್ಲೈಮೇಟಲ್ಲಿ ಈಗ ಬೇಸಿಗೆಯಲ್ಲೆಲ್ಲ ಅಂದರೆ ಫೋರ್ಟಿ ಡೇಸ್ ಮೇಲೆ ಹೋಗುತ್ತೆ, ಫೋರ್ಟಿ ಟು ಫೋರ್ಟಿ ತ್ರೀ ಹೀಗೆಲ್ಲ ಹೋಗುತ್ತೆ.
ಹ್ಞೂ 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 ಹ್ಞೂ
ಫೀಡಿಂಗ್ ಕಡಿಮೆ ಆಗುತ್ತೆ ಅವಾಗ, ಅವಾಗ ನೀರು ಕುಡಿಯೋದು ಜಾಸ್ತಿ ಆಗುತ್ತೆ, ಫೀಡಿಂಗ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹೀಟ್ ಇರುತ್ತಲ್ಲ ಫುಲ್ಲು.
ಹೌದು. ಇವಾಗ ನೀವು ಇದು ಶೆಡ್ಡನ್ನು ಕಟ್ಟಿದ್ದೀರಲ್ಲ, ಇದ್ರ ಸೈಜ್ ಎಷ್ಟು ಉಂಟು ಸಾಮಾನ್ಯವಾಗಿ?
ಹ್ಞೂ ಇದು thousand eight hundred square feet ಇದೆ.
Thousand eight hundred square feet, nine hundred thousand nine hundred square feet ಇದೆಯಾ?
nine hundred nine hundred ಲೆಕ್ಕ. ಹ್ಞೂ thousand nine hundred. ಹ್ಞೂ ಹ್ಞೂ
ಇದು ಯಾವ ರೀತಿಯಲ್ಲಿ ಕಟ್ಟಬೇಕಾಗುತ್ತೆ ಅದಕ್ಕೆ?
ಅಂದರೆ
ಅಂದರೆ ಒಬ್ಬರು ಹೇಳ್ತಾರೆ ಪೂರ್ವದಿಂದ ಪಶ್ಚಿಮಕ್ಕೆ ಅಥವಾ ಹೀಗೆ ಶೆಡ್ ಒಬ್ಬರು.
ಹಾಂ, ಅದು ಅದು ಬ ಪೂರ್ವ ಪಶ್ಚಿಮ ಅಂದರೆ ಈ ಸಂಜೆಗೆ ಸೂರ್ಯ ಬೆಳಕು ಬೀಳುತ್ತಲ್ಲ, ಡೈರೆಕ್ಟ್ ಬಿದ್ದರೆ ಮರಿ ಮೇಲೆ ಎಫೆಕ್ಟ್ ಬೀಳುತ್ತೆ.
ಹಾಂ
ಸಂಜೆ ಮುಳುಗೋದು ಸೂರ್ಯನ ಇಫೆಕ್ಟ್
ಹಾಂ ಹಾಂ ಮುಳುಗೋ ಸೂರ್ಯನ ಬೆಳಕು ಮರಿಗಳ ಮೇಲೆ ಡೈರೆಕ್ಟ್ ಬೀಳಬಾರ್ದು, ಅದನ್ನು ನೋಡ್ಕೋಬೇಕಾಗುತ್ತೆ.
ಬೀಳಬಾರ್ದು. ಅಂದರೆ ಆವಾಗ ಶೆಡ್ ಅಂದರೆ ಕೆಲ ಈಗ ನಾವು ಶೆಡ್ ಹಿಂಗಂದರೆ ಡೈರೆಕ್ಟ್ ಹಿಂಗೆ ಬೆಳಕು ಬೀಳುತ್ತೆ.
ಹಾಂ ಹಾಂ
ಹಿಂಗೆ ಕಟ್ಟಿರಲ್ಲ ನಮ್ಗೆ ಶ ಬ ಡೈರೆಕ್ಟ್ ಬೆಳಕಲ್ಲಿ ಮುಳುಗೋ ಮಟ್ಟ ನಮ್ಗೆ ಸಿಗಲ್ಲ ಅದು.
ಓ ಹಾಗಾಗಿ
ಈಗ ಡೈರೆಕ್ಟ್ ನಾವು ಹಂಗೆ ಆ ಮುಖ ಮಾಡಿ ಕಟ್ಟಿದರೆ ಡೈರೆಕ್ಟ್ ಸೀದಾ ಮರಿ ಹಿಂಗೆ ಬೀಳುತ್ತೆ.
ಹಾಂ, ಇವಾಗ ನಿಮ್ಮ ಪ್ರಕಾರ ಏನು ಹೇಳ್ತೀರಾ, ಈ ರೀತಿ ಇರುತ್ತಲ್ಲ, ಈ ರೀತಿ ಸೂರ್ಯ ಮುಳುಗೋದು ಈ ಸೈಡ್ ಬರ್ಬೇಕಂತ ಹೇಳ್ತೀರಾ?
ಹಾಂ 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 ಆ ಸೈಡ್ ಬರ್ ಹೌದು.
ಸ್ಲೋಪ್ ಇರೋ ಸೈಡ್ ಸೂರ್ಯ ಮುಳುಗೋದು, ಈ ಸೈಡ್ ಸೂರ್ಯ ಬರಬಾರ್ದು, ಯಾಕಂದರೆ ಡೈರೆಕ್ಟ್ ಬೆಳಕು ಬೀಳುತ್ತೆ.
ಇಲ್ಲ ಇಲ್ಲ, ಡೈರೆಕ್ಟ್ ಬೀಳಬಾರ್ದು ಅಂತ ಹೇಳ್ತಾರೆ.
ಹಾಂ, ಒಳ್ಳೆ ಐಡಿಯಾ, ಒಳ್ಳೆ ಇದು ಒಳ್ಳೆ ಮಾಹಿತಿ ನಮಗೆ ಗೊತ್ತಿಲ್ಲಾಗಿತ್ತು, ಆ್ಯಕ್ಚುಲಿ ಗೊತ್ತಿಲ್ಲಾಗಿತ್ತು.
ಹ್ಞೂ
ಎಲ್ಲರೂ ಏನು ಹೇಳ್ತಾರೆ, ಪೂರ್ವದಿಂದ ಪಶ್ಚಿಮಕ್ಕೆ ಗಾಳಿ ಹೋಗ್ತಾ ಇರುತ್ತೆ, ಆ ರೀತಿ ಏನೋ ಕಟ್ಟಬೇಕಂತ ಹೇಳ್ತಾರೆ.
ಇಲ್ಲ ಇಲ್ಲ,
ಆದರೆ ಈ ಪಾಯಿಂಟ್ ನಮಗೆ ನೀವೇ ಫಸ್ಟ್. ಅದು ಒಂದು ಮರಿಗೆ ಏನು ರೇಟಲ್ಲಿ ತಂದ್ರಿ ನೀವು?
ಹೌದು. ಈಗ ನೋಡಿ, ಇವತ್ತೊಂದು ರೇಟ್ ಇರುತ್ತೆ, weekly one time wheat by ಮರಿ rate weekly one time dis weekly dispatch ಆಗುತ್ತೆ ಅದು. ಆವಾಗ ರೇಟ್ ಈಗ ಈಗ ನಾ ತೊಗೊಳ್ಬೇಕಾದ್ರೆ ಟ್ವೆಂಟಿ ಫೋರ್ ರುಪೀಸ್ ಇತ್ತು ಪರ್ ಮರಿ.
ಪರ್ ಒಂದು ಮರಿಗೆ ಟ್ವೆಂಟಿ ಫೋರ್ ರುಪೀಸ್ ಇತ್ತಾ?
Twenty four rupees delivery twenty five rupees ಆಗುತ್ತೆ ಅದು.
ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ.
ಹೋಗುತ್ತೆ ಟ್ವೆಂಟಿ ಸೆವೆನ್ ಆಗಿ ಈಗ ಈಗ ನಾವು ಈಗ ಥರ್ಟಿ ರುಪೀಸ್ ಏನೋ ಇದೆ ಹೆಚ್ಚಾಗಿ, ಟ್ವೆಂಟಿ ಸೆವೆನ ಥರ್ಟಿ ಆಗಿದೆ ಈಗ.
ಹ್ಞೂ ಹ್ಞೂ
ರೇಟ್ ಯಾವಾಗ ಇನ್ಕ್ರೀಸ್ ಆಗುತ್ತೆ, ಮರಿ ರೇಟು ಇನ್ಕ್ರೀಸ್ ಆಗುತ್ತೆ.
ಹೌದಾ? ಇವಾಗ ಒನ್ ತೌಸಂಡ್ ಮರಿಗಳಿಗೆ ಎಷ್ಟಾಯ್ತು ನಿಮ್ಮದು?
ಈಗ twenty twenty ಸ twenty five twenty five twenty five thousand ಆಗಿದೆ.
ಟ್ವೆಂಟಿ ಫೈವ್ ತೌಸಂಡ್ ಆಯಿತಾ ಒನ್ ತೌಸಂಡ್ ಮರಿಗಳಿಗೆ?
ತೌಸಂಡ್ ಮರಿ, ಹೌದು ಹೌದು.
ಸರಿ ಸರಿ.
ತೌಸಂಡ್ ರುಪೀಸ್ ಬಾ ಇವರು ಇದು ತೊಗೊತಾರೆ ಅವರು ಬಾಡಿಗೆ, ಡೆಲಿವರಿ ಚಾರ್ಜ್.
ಅಂದರೆ ಹ್ಞೂ ಈಗ ನೀವು ಕೋಳಿಗಳನ್ನು ಸೇಲ್ ಮಾಡ್ತೀರಲ್ಲ, ಅದು ಒಂದು ಪೀಸ್ ಲೆಕ್ಕ ಸೇಲ್ ಮಾಡೋದು ಅಥವಾ ವೇಟ್ ಲೆಕ್ಕನ, ಅದು ತೂಕದ ಲೆಕ್ಕನ?
ಹೌದು. ಪೀಸ್ ಲೆಕ್ಕ ಅಲ್ಲ, ಇದು ವೇಟ್ ಲೆಕ್ಕ ಹೋಗುತ್ತೆ.
ವೇಟ್ ಲೆಕ್ಕನೇ ಕೊಡೋದಾ?
ವೇಟ್ ಲೆಕ್ಕ ಹೋಗುತ್ತೆ, ವೇಟ್ ಲೆಕ್ಕ ಹೋಗುತ್ತೆ.
ಅಂದರೆ ಕೆ ಜಿಗೆ ಯಾವ ರೀತಿ ರೇಟ್ ಇರುತ್ತೆ
ಇದು ಕೆ ಜಿಗೆ ಇದೆಲ್ಲ ವೇರಿಯೇಷನ್ ಆಗಿರುತ್ತೆ ರೇಟ್. ಇವತ್ತೊಂದು ಈಗ ಈಗ ಸಿಕ್ಕಾಪಟ್ಟೆ ರೇಟ್ ಡೌನ್ ಆಗಿಬಿಟ್ಟಿದೆ ಈಗ.
ಸಾಮಾನ್ಯವಾಗಿ? ಎಷ್ಟಿರುತ್ತೆ?
ಈಗ ರೇಟ್ ಈಗ ಸಾಮಾನ್ಯವಾಗಿ ಇದು ಅಂದಾಜು ಹಾಕೋಕ್ಕಾಗಲ್ಲ. ಈಗ ನೋಡಿ, ಈಗ ಸೆವೆಂಟಿ ಈಗ ಮ ಇದ್ರೊಳಗೆ company rate ninety rupees ninety one rupees ಏನೋ ಇದೆ ಕಂಪ್ನಿ ಅದ್ರೊಳಗೆ ಕೆ ಜಿಗೆ ಇಡೀ ಕೋಳಿ.
ಹಾಂ, ಕೆ ಜಿಗೆ. ಹಾಂ ಹ್ಞೂ
ಆವಾಗ ಈಗ ಮರಿ ರೇಟ್, ಕೋಳಿ ರೇಟ್ ಸೆವೆನ್ ನೈಂಟಿ ರುಪೀಸ್ ಇದೆ. ಅದರೊಳಗೆ ಲಿಫ್ಟಿಂಗ್ ಕೋಳಿ ತುಂಬೋರು ಟೆನ್ ರುಪೀಸ್ ಉಲ್ಟಾ ಮೈನಸ್ ತೊಗೊತಾರೆ.
ಹ್ಞೂ
ನಮ್ಗೆ ರೇಟ್ ಲಾಸ್ ಆಗುತ್ತೆ. ನಮ್ಗೆ ಅವಾಗ ಅಲ್ಲಿ ಹತ್ತು ರೂಪಾಯಿ ಮೈನಸ್ ಮಾಡ್ತಾರೆ ಅವರು, ಅಂದರೆ ಏಯ್ಟಿ ರುಪೀಸ್ ಹಂಗೆ ತುಂಬ್ತಾರೆ.
ಹಾಂ ಹಾಂ ಹೌದಾ?
Ten rupees, twelve rupees, fifteen rupees ಹೀಗೆಲ್ಲ.
ಹಾಂ ಹಾಂ ಹ್ಞೂ ಒಂದು ಕೋಳಿ ಸಾ ಫುಲ್ ಮೆಚೂರ್ ಆಗಿದ್ದ ಕೋಳಿ ಎಷ್ಟು ತೂಕ ಬರುತ್ತೆ ಸಾಮಾನ್ಯವಾಗಿ?
ಈಗ ಅದೇ ಈಗ ಫೀಡಿಂಗ್ ಚೆನ್ನಾಗಿ ಇವ್ರದ್ದೆಲ್ಲ ಫೀಡಿಂಗ್ ಚೆನ್ನಾಗಾಯ್ತಂದರೆ ಬರುತ್ತೆ ಟೂ ಪಾಯಿಂಟ್ ಫೋರ್ ತಕ two point four two point five ತಗೋ ಒಳಗೂ ಬರ್ತದೆ.
ಹೌದಾ? ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಿದ್ದೀರಿ ನೀವು?
ನಂದು ಈಗ ಎರಡನೇ ವರ್ಷ ನಡೀತಾ ಇದೆ ಅದು. ಒಂದು ವರ್ಷ ಆಗಿ ಎರಡನೇ ವರ್ಷ ನಡೀತಾ ಇದೆ.
ಎರಡನೇ ವರ್ಷ ನಡೀತೈತೆ. ನೀವು ಲಾಸ್ಟ್ ಇಯರೆಲ್ಲ ಎಷ್ಟು ಪಡ್ಕೊಂಡಿದ್ರಿ?
ಲಾಸ್ಟ್ ಇಯರಲ್ಲಿ ಒಂದು ನಾನು ಪಡ್ಕೊಂಡಿದ್ದು ಲಾಸ್ಟ್ ಬ್ಯಾಚಲ್ಲಿ ಒಂದು ಒಂದು ಲಕ್ಷ ರೂಪಾಯಿ ಪ್ರಾಫಿಟ್ ಆಗಿತ್ತು ನನಗೆ.
ಒಂದು ಲಕ್ಷ ರೂಪಾಯಿ ಫುಲ್ ನಿವ್ವಳ ಪ್ರಾಫಿಟ್, ಅಂದರೆ ನೆಟ್ ಪ್ರಾಫಿಟ್ ಎಲ್ಲ ನಿಮ್ಮ ಖರ್ಚೆಲ್ಲ ತೆಗೆದು.
ಹಾಂ, ಫುಲ್ ಪ್ರಾಫಿಟೇ, ನೆಟ್ ಪ್ರಾಫಿಟ್. ಹಾಂ ಹಾಂ ಆಮೇಲೆ ತೌಸಂಡ್ ಮರಿನೇ, ತೌಸಂಡ್ ಮರಿನೇ.
ಹಾಂ, ಎಷ್ಟು ಮರಿಗಳಲ್ಲಿ? ಥೌಸಂಡ್ ಮರಿಗಳಲ್ಲಿ. ಹಾಂ, ಮತ್ತು ಇಲ್ಲೇನೋ ಬೆಂಕಿಯನ್ನು ಹಾಕಿಟ್ಟಿದ್ರಲ್ಲ ನೀವು, ಯಾವ ಯಾವ ಸಲುವಾಗಿ ಹಾಕಿದ್ದು ಬೆಂಕಿ ಇಲ್ಲಿ?
ಇದು ಚಿಕ್ಕ ಮರಿ ತಂದಾಗ ಒಂದು eight days eight eight to ten days ಮರಿ ಕೊಡಬೇಕಾಗತ್ತೆ.
ಹಾಂ,
ನಾ ತೆಗ್ದಿಲ್ಲ, ಇದು ತೆಗಿಬೇಕಂತ ಹಾಗೆ.
ಎಂಟರಿಂದ ಹತ್ತು ದಿನ ತನಕ ನಿಮಗೆ ಈ ರೀತಿ ಹೊಗೆ ಆಡ್ತಾ ಇರಬೇಕು.
ಹೊಗೆ ಅಲ್ಲ, ಹೀಟ್ ಇರಬೇಕು.
ಹಾಂ,
ಹೀಟ್ ಮಾಡ್ಲಿಕ್ಕೆ ಮಾತ್ರ ಹಾಕಿದ್ದಿದ್ದು ನಾನು ಹೀಟಿಗೆ.
ಹೀಟ್ ಪ್ರೊಡ್ಯೂಸ್ ಮಾಡಲಿಕ್ಕೆ. ಹಾಂ ಹಾಂ
ಹೀಟಿಗೆ ಬಲ್ಪ್ ಮತ್ತು ಇದರ ಬಾಕಿ ಕೆಲವು ಕಡೆ ಹೀಟ್ರ್ ಯೂಸ್ ಮಾಡ್ತಾರೆ.
ಅದು ಕೆಲವ್ರು ಹೇಳ್ತಾರೆ ಮಳೆ ಮೇಲೆ ಆ ಹೀಟ್ ಎಫೆಕ್ಟ್ ಸ್ವಲ್ಪ ಬಾಡಿ ಮೇಲೆ ಎಫೆಕ್ಟ್ ಬೀಳ್ತಾರೆ.
ಹಾಂ.
ಈ ಬೆಂಕಿಯಿಂದ ಈ ಇಫೆಕ್ಟೇ ಬೇರೆ, ಆ ಎಫೆಕ್ಟೇ ಬೇರೆ.
ಮರಿಗಳು ತಂದು ಬಿಡ್ತೀರಲ್ಲ, ಇವಾಗ ನೀವು ಪಾರ್ಟಿಷನ್ ಮಾಡಿ ಇಟ್ಟಿದ್ದೀರಲ್ಲ ಮರಿಗಳಿಗೆ ಇಲ್ಲಿ, ಅದು ಒಂದೇ ಜಾಗದಲ್ಲಿ ಇರುತ್ತಾ ಅಥವಾ ಬೇರೆ ಜಾಗ ಚೇಂಜ್ ಮಾಡ್ತೀರಾ ಅದಕ್ಕೆ?
ಹ್ಞೂ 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 ಜಾಗ ಏನು ಚೇಂಜ್ ಮಾಡಲ್ಲ. ಈಗ ಮರಿ ಫಸ್ಟಿಗೆ ಈ ಪಾರ್ಟೇಷನ್ ಇಟ್ಟಿದ್ದೆ ನಾನು ಸಣ್ಣ ಮರಿ ಇದ್ದಾಗ.
ಇದು ಇದಿಷ್ಟು ದೊಡ್ಡ ಜಾಗ ಇದೆ, ಇದರಲ್ಲಿ ಅರ್ಧ ಇಟ್ಟಿದ್ರಾ?
ಇಲ್ಲ, ಹಾಂ, ಇದ್ರ ಇಷ್ಟು ಮಾಡಿ ಈ ಪಾರ್ಟೇಷನ್ ಮೇಲೆ ಫಸ್ಟ್ ಮರಿ ಇಟ್ಟಿದ್ದೆ ಒಂದು
ಕಾಲು ಭಾಗ
ಒಂದು ಕಾಲು ಭಾಗದಷ್ಟು.
ಫೈವ್, ಹಾಂ, ಕಾಲು ಭಾಗದಷ್ಟು.
ಹಾಂ
ಅದು ಒಂದು ಫೈವ್ ಸಿಕ್ಸ್ ಡೇಸ್ ಇಟ್ಟಿದ್ದೆ ನಾನಿಲ್ಲಿ.
ಹಾಂ.
ಆಮೇಲೆ ಮರಿ ದೊಡ್ಡ ಆದಂಗೆ ಜಾಗ ಜಾಗ ದೊಡ್ಡ ಮಾಡಬೇಕಾಗತ್ತೆ.
ಜಾಗ ದೊಡ್ಡ ಮಾಡ್ತಾ ಹೋಗ್ಬೇಕು.
ಆಮೇಲೆ ಮತ್ತೆ ಅರ್ಧಕ್ಕೆ ಇಲ್ಲಿ ಮಟ್ಟ ಅರ್ಧ ತೊಗೊಂಡೆ, ಇಲ್ಲಿ ಮಟ್ಟ ಮತ್ತೆ ಸ್ವಲ್ಪ ಇಲ್ಲಿ ಟೈಟ್ ಆಯ್ತಂದ್ರೆ ಮತ್ತೆ ಅಗಲ ಮಾಡಿ ಇಷ್ಟು ಬಿಟ್ಟಿದೆ.
ಹಾಂ ಹಾಂ ಹಾಂ
ಮತ್ತು ಸ್ವಲ್ಪ ದೊಡ್ಡ ಆಯ್ತಲ್ಲ ಈಗ, ಅಲ್ಲಿಂದ ಮಾಡಿ ಇಷ್ಟು ಜಾಗ ಅವರಿಗೆ ಸ್ಪೇಸ್ ಕೊಟ್ಟಿದ್ದೆ ನನಗೆ. ಯಾಕಂದರೆ ಈ ಸ್ಪೇಸ್ ಕೊಡಬೇಕಾಗತ್ತೆ, ಇಲ್ಲಾರ ಮರಿ ಅನ್ಸೈಜ್ ಆಗಿಬಿಡುತ್ತೆ, ಫೀಡಿಂಗ್ ಸರಿ ಆಗಲ್ಲ, ಗಚ್ಚಾಗ್ಬಿಡುತ್ತಲ್ಲ, ಫುಲ್ ಟೈಟ್ ಆಗಿಬಿಟ್ರೆ ಫೀಡಿಂಗ್ ಸರಿ ಮಾಡಲ್ಲ ಮರಿ.
ಹಾಂ ಹಾಂ. ಮತ್ತೆ ಮರಿಗಳಿಗೆ ನೀವು ಏನಾದರೂ ಟಾನಿಕ್ ಅಥವಾ ಔಷಧಿ ಏನಾದರೂ ಕೊಡ್ತೀರಾ?
ಹೌದೌದು, ಇದು ಮರಿಗೆ ಸ್ಟಾರ್ಟಿಂಗಿಗೆ ಅವರಿಗೆ ಟಾನಿಕ್ ಕೊಡಲೇಬೇಕಾಗುತ್ತೆ. ಯಾಕಂದರೆ ವೀಕ್ ಸಿಕ್ಕಾಪಟ್ಟೆ ಸಣ್ಣ ಮರಿ ಇರುತ್ತಲ್ಲ, ಆವಾಗ ಅದಕ್ಕೆ ಚೀಕ್ಸ್ ಟಾನಿಕ್ ಅಂತ ಬರುತ್ತೆ.
ಹ್ಞೂ ಹ್ಞೂ. ಚೀಕ್ಸ್ ಟಾನಿಕ್.
ಹಾಂ, ಚೀಕ್ಸ್ ಟಾನಿಕ್ ಅಂತ ಬರುತ್ತೆ. ಅದು ಕಂಪ್ನಿ ಭಾಳ ನಮೂನಿ ಇದೆ ಇಲ್ಲಿ.
ಹಾಂ, ಇದು ಚೀಕ್ಸ್ ಟಾನಿಕ್ ಅಂತ ಹೇಳಿದರೆ ಕೊಡ್ತಾರೆ ವೆಟ್ ಫಾರ್ಮಸಿಯಲ್ಲಿ.
ಚೀಕ್ಸ್ ಚೀಕ್ಸ್ ಟಾನಿಕ್ ಹಾಂ ಕೊಡ್ತಾರೆ. ಹೌದು ಹೌದು ಹೌದು, ವೆಟ್ ಫಾರ್ಮಸಿಲಿ ಕೊಡ್ತಾರೆ.
ಹಾಂ.
ಚೀಕ್ಸ್ ಟಾನಿಕ್ ಬರುತ್ತೆ. ಮತ್ತು ಇವ್ರಿಗೆ ಕ್ಯಾಲ್ಸಿಯಮ್ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ಕಾಲು ಕೈ ಗಟ್ಟಿ ದಪ್ಪ ಆಗಲಿಕ್ಕೆ, ಹ್ಯಾಂಡಿಕ್ಯಾಪ್ಟ್ ಬರೋಲ್ಲ, ಹಾಗೆಲ್ಲ ಅದಕ್ಕೆಲ್ಲ ಯೂಸ್ ಅದು ಕೊಡ್ತಾರೆ ಅದು.
ಹಾಂ. ಹೌದಾ?
ಹಾಂ
ಅದು ಅದನ್ನು ಕೂಡ ನೀರಲ್ಲೇ ಮಿಕ್ಸ್ ಮಾಡಿ ಕೊಡ್ತೀರಾ ನೀವು?
ಹಾಂ, ನೀರಲ್ಲಿ ಮಿಕ್ಸ್ ಮಾಡಿಕೊಡ್ತಾರೆ, ನೀರಲ್ಲಿ ಮಿಕ್ಸ್ ಮಾಡಿಕೊಡ್ತಾರೆ.
ನೀರಲ್ಲೇ ಮಿಕ್ಸ್ ಮಾಡಿ ಕೊಡ್ತೀರಾ?
ಮತ್ತು ಸ್ಟಾರ್ಟಿಂಗ್ ತಂದಾಗ ಫಸ್ಟೇ ದಿನ ತಂದಾಗ ಮರಿಗೆ ನಾವು ಬೆಲ್ಲದ ನೀರು ಕೊಡ್ತಾರೆ.
ಬೆಲ್ಲದ ನೀರು ಯಾಕಾಗಿ?
ಬೆಲ್ಲದ ನೀರು ಕ್ಯಾಲ್ಸಿಯಮ್ ಅಂದರೆ ಬಾಡಿ ಹೀಟ್, ಬೆಲ್ಲ ಅಂದರೆ ಒಂದು ಟೈಪ್ ಹೀಟ್ ಇರ್ತದೆ ಬಾಡಿಗೆ, ಹೀಟ್ ಮಾಡಲಿಕ್ಕೆ.
ಹಾಂ ಹಾಂ ಹಾಂ.
ಒಂದು ದಿವಸ ಕ್ಲೈಮೇಟ್ ಇಲ್ಲಿ ಬಂದ್ಕೊಂಡು ಕೋಲ್ಡ್ ಗಿಲ್ಡ್ ಆಗ, ಹಾಂ, ಇಲ್ಲಿ ತಂದು ಅವರಿಗೆ ಬೆಲ್ಲದ ನೀರು ಕೊಟ್ಟು ಒಂದೇ ದಿನ.
ಕ್ಲೈಮೇಟಿಗೆ ಸೂಟ್ ಆಗಲಿಕ್ಕೆ. ಹಾಂ ಹಾಂ. ಇವಾಗ ಯಾರಾದರೂ ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ ಬಯಸುವವರಿಗೆ ಏನಾದರೂ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀರಾ ಅಂತಿಮವಾಗಿ?
ಹ್ಞೂ ಕಿವಿ ಮಾತಂದರೆ ಏನಿಲ್ಲ, ಇದಕ್ಕೆ ಮೇನ್ ಅಂದರೆ ಟೈಮ್ಸ್ ಟೈಮ್ ಸೇವ್ ಆಗುತ್ತೆ, ಇದ್ರಾಗೆ ಪ್ರಾಫಿಟ್ ಚೆನ್ನಾಗಿ ಬರುತ್ತೆ. ಅಂದರೆ ಈಗ ರೇಟ್ ಇನ್ಕ್ರೀಸು ಇರುತ್ತೆ, ಇನ್ಕ್ರೀಸ್ ಇದ್ದಾಗ ರೇಟ್ ಚೆನ್ನಾಗಿ ಸಿಗುತ್ತೆ. ಒಂದು ಫೋರ್ಟಿ ಡೇಸಲ್ಲೇ ನಮಗೆ ರಿಸಲ್ಟ್ ಬರುತ್ತೆ ಇದ್ರದ್ದು. ಅಂದರೆ ರೊಟೇಷನ್ ಚೆನ್ನಾಗಿ ಹೋಗ್ತಾ ಇರುತ್ತೆ. ಆದರೆ ಇನ್ನು ರೇಟ್ ಚೆನ್ನಾಗಿರ್ಬೇಕಂದ್ರೆ ಆವಾಗ ನಮಗೆ ಪ್ರಾಫಿಟು ಚೆನ್ನಾಗೇ ಬರುತ್ತೆ.
ಹ್ಞೂ
ಹಾಂ, ಆವಾಗ ಅಂದರೆ ನಿಮ್ಗೆ ಪರ್ ಮಂತ್ ಆ ಲೆಕ್ಕದಲ್ಲಿ ಹೋದರೂ ಒಂದು ಫೋರ್ಟಿ ಫೈವ್ ಫಿಫ್ಟಿ ತೌಸಂಡ್ ಮಟನೂ ಪ್ರಾಫಿಟ್ ಇದೆ. ಒನ್ ಲ್ಯಾಕ್ ಮಟನೂ ಪ್ರಾಫಿಟ್ ಇದೆ. ಆದರೆ ರೇಟ್ ಇದ್ದರೆ ಮಾತ್ರ ಅಷ್ಟೆಲ್ಲ ರೇಟ್ ಬರುತ್ತೆ.
ಹ್ಞೂ
ನಾರ್ಮಲಿ ಇರುತ್ತೆ ಒಂದು fifty thousand forty five thousand ಹೀಗೆಲ್ಲ ರೇಟ್ ಸಿಗುತ್ತೆ, ತೊಂದರೆ ಇಲ್ಲ.
ಹ್ಞೂ. ಹೌದಾ? ಅಂದರೆ ಇವ್ರು ಹೇಳಿದ ಪ್ರಕಾರ ಇವ್ರು ಹೇಳ್ತಾರೆ ವೀಕ್ಷಕರೇ, ಕೋಳಿ ಸಾಕಾಣಿಕೆಯಲ್ಲಿ ಒಳ್ಳೆ ಲಾಭ ಇದೆ, ಅಂದರೆ ಒಂದು ತಿಂಗಳೊಳಗೆ ನೀವು ಒಂದು ಲಕ್ಷದವರೆಗೆ ಲಾಭವನ್ನು ಗಳಿಸ್ಕೋಬಹುದು ಅಂತ ಹೇಳ್ತಾರೆ ಇವರು. ಆದರೆ ಮಾರ್ಕೆಟ್ ಇದ್ದರೆ ಒಂದು ಲಕ್ಷದವರೆಗೆ ನಾವು ಲಾಭ ಪಡ್ಕೋಬೋದಂತೆ. ಒಂದು ವೇಳೆ ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರೆ ಐವತ್ತರಿಂದ ಅರವತ್ತು ಸಾವಿರ ಆದರೂ ನಾವು ಲಾಭವನ್ನು ಪಡ್ಕೋಬಹುದು ಅಂತ ಹೇಳ್ತಾರೆ ಅವರು, ಕೇವಲ ನಲವತ್ತೈದು ದಿನಗಳಲ್ಲಿ.
ತಿಂಗಳಿಗೆ.
ಸರಿ ಖಯೂಮ್ ಶೇಖ್ ಅವರೇ, ನಿಮಗೆ ತುಂಬ ಧನ್ಯವಾದ. ನಮ್ಮ ವೀಕ್ಷಕರಿಗೆ ಒಳ್ಳೆ ವಿಸ್ತಾರವಾಗಿ ಕೋಳಿ ಸಾಕಾಣಿಕೆಯನ್ನು ಹೇಗೆ ಮಾಡಬೇಕು, ಮರಿಗಳನ್ನು ಹೇಗೆ ತರಬೇಕು, ಮರಿಗಳಿಗೆ ಔಷಧಿ ಏನು ಕೊಡಬೇಕು, ಅದಕ್ಕೆ ಟಾನಿಕ್ ಏನು ಕೊಡಬೇಕು, ಫೀಡಿಂಗ್ ಏನು ಕೊಡಬೇಕು, ಹೇಗೆ ಮಾಡಬೇಕು, ಅದೆಲ್ಲ ಒಳ್ಳೆ ಚೆನ್ನಾಗಿ ಹೇಳಿಕೊಟ್ಟಿದ್ದೀರಾ. ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಓಕೆ.
ನಿಮ್ಮ ಈ ಬಿಸ್ನೆಸ್ ಒಳ್ಳೆ ಮಟ್ಟಕ್ಕೆ ಏರಲಿ ಅಂತ ಹೇಳಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲ ಹೇಗೆ ಅನಿಸ್ತು ನಮ್ಮ ಇವತ್ತಿನ ವಿಡಿಯೋ? ದಯವಿಟ್ಟು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ನಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ಗೆ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಮತ್ತು ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಹೈನುಗಾರಿಕೆ ಬಗ್ಗೆ ಮತ್ತು ಟಗರು ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ನಾವು ನೀಡ್ತಾ ಇರ್ತೇವೆ. ಹಾಗಾದರೆ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.